Lokavani ನ್ಯೂಸ್ನ ಆತ್ಮೀಯ ವೀಕ್ಷಕರಿಗೆಲ್ಲ ನಿಮ್ಮ ಬಸವರಾಜ್ ಉಳ್ಳಾಗಡ್ಡಿ ಮಾಡುವ ವಂದನೆಗಳು ಹಾಗೆ ಸ್ವಾಗತ. ವೀಕ್ಷಕರೇ, ಆಧುನಿಕ ಭಾರತದ ನಿರ್ಮಾತೃ, ಭಾರತ ರತ್ನ, ದೇಶ ಕಂಡ ಅಪ್ರತಿಮ ಜಲತಜ್ಞ, ಖ್ಯಾತ ಇಂಜಿನಿಯರ್ ಆಗಿರುವಂಥ ನಮ್ಮ ಕರುನಾಡಿನ ಹೆಮ್ಮೆಯ ಪುತ್ರ ಸರ್ ಎಂ. ವಿಶ್ವೇಶ್ವರಯ್ಯನವರು. ವಿಶ್ವೇಶ್ವರಯ್ಯನವರಿಗೂ ಹಾಗೂ ವಿಜಯಪುರಕ್ಕೂ ಶತಮಾನಗಳಿಂದೀಚೆಗೂ ಒಂದು ಅವಿನಾಭಾವ ನಂಟಿದೆ. ಸೊ ಆ ಒಂದು ನಂಟಿನ ಗುರುತೇ ನಮ್ಮ ವಿಜಯಪುರ ಜಿಲ್ಲೆಯ ಐತಿಹಾಸಿಕ ಭೂತನಾಳ ಕೆರೆ. ತಾವೇನು ನೋಡ್ತಾ ಇದ್ದೀರಿ, ಈ ಒಂದು ಭೂತನಾಳ ಕೆರೆ ನೂರಾರು ಎಕರೆ ಪ್ರದೇಶದಲ್ಲಿ ವಿಸ್ತೀರ್ಣ ಆಗಿರುವಂಥ ಈ ಒಂದು ಭೂತನಾಳ ಕೆರೆ ಇಂದಿಗೂ ಕೂಡ ನಗರಕ್ಕೆ ಹೊರವಲಯದಿಂದ ಒಂದು ಜಲಮೂಲವಾಗಿ ಅನುಕೂಲವಾಗಿರುವಂಥದ್ದು. ಈ ಒಂದು ಭೂತನಾಳ ಕೆರೆಗೆ ನೀಲನಕ್ಷೆಯನ್ನು ಹಾಕಿಕೊಟ್ಟು ಇದರ ನಿರ್ಮಾಣಕ್ಕೆ ಪ್ರಮುಖ ಕಾರಣೀಭೂತರಾಗಿರುವಂಥವರು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸರ್ ಎಂ. ವಿಶ್ವೇಶ್ವರಯ್ಯನವರು. ಆತ್ಮೀಯ ವೀಕ್ಷಕರೇ, ಈ ಒಂದು ಭೂತನಾಳ ಕೆರೆ ನಿರ್ಮಾಣದಿಂದ ಈ ಒಂದು ಸುತ್ತಮುತ್ತಲೂ ಆಗಿರುವಂಥ ಒಂದು ಪ್ರವಾಸೋದ್ಯಮದ ಅಭಿವೃದ್ಧಿ ಜೊತೆಗೆ ಭೂತನಾಳ ಕೆರೆಯ ನಿರ್ಮಾಣ ಸಂದರ್ಭದಲ್ಲಿ ಆಗಿರುವಂಥ ಐತಿಹಾಸಿಕ ರೋಚಕ ಘಟನೆಗಳನ್ನು ತಮಗೆ ಈ ಒಂದು ವಿಡಿಯೋದಲ್ಲಿ, ಈ ಒಂದು ಸ್ಟೋರಿಯಲ್ಲಿ ನಾನು ವಿವರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ.
ಬಸವನಾಡು ವಿಜಯಪುರಕ್ಕೂ ಭಾರತ ರತ್ನ ಸರ್ ಎಂ. ವಿಶ್ವೇಶ್ವರಯ್ಯನವರಿಗೂ ಶತಮಾನದ ಹಿಂದಿನಿಂದಲೂ ಪ್ರಾತಸ್ಮರಣೀಯ ನಂಟಿದೆ. 19ರ ದಶಕದ ಆರಂಭದಲ್ಲಿ ಜಲಕ್ಷಾಮದಿಂದ ತತ್ತರಿಸಿದ್ದ ವಿಜಯಪುರದಲ್ಲಿ ಐತಿಹಾಸಿಕ ಭೂತನಾಳ ಕೆರೆಗೆ ನೀಲನಕ್ಷೆ ಹಾಕಿಕೊಟ್ಟು ಬರದೂರಿಗೆ ಜಲದೀಕ್ಷೆ ಕರುಣಿಸಿದವರು ವಿಶ್ವಮಾನ್ಯ ಖ್ಯಾತ ಅಭಿಯಂತರ ಸರ್ ಎಂ. ವಿಶ್ವೇಶ್ವರಯ್ಯನವರು ಎಂಬುದು ಚಿರಸ್ಥಾಯಿ. ಅವರ ಜನ್ಮದಿನದ ಸ್ಮರಣಾರ್ಥ ಆಚರಿಸಲ್ಪಡುವ ಅಭಿಯಂತರ ದಿನಾಚರಣೆ ಅಂಗವಾಗಿ ಲೋಕವಾಣಿಯಿಂದ ಭಾರತ ರತ್ನ ಸರ್ ಎಂ. ವಿಶ್ವೇಶ್ವರಯ್ಯನವರಿಗೆ ಶತಕೋಟಿ ನಮನಗಳರ್ಪಣೆ. 19ನೇ ಶತಮಾನದ ಆರಂಭಿಕ ದಶಕದ ಅವಧಿಯಲ್ಲಿ ಸತತ ಮಳೆಯ ಅಭಾವದಿಂದ ಆಗಿನ ವಿಜಯಪುರ ನಗರದ ಬಹುತೇಕ ಬಾವಡಿಗಳು, ಅಂದರೆ ಆದಿಲ್ಶಾಹಿ ಕಾಲದ ಐತಿಹಾಸಿಕ ಬಾವಡಿಗಳು ಬತ್ತಿ ಹೋಗಿದ್ದವು. ಎಲ್ಲೆಡೆ ನೀರಿನ ಅಭಾವ ಸೃಷ್ಟಿಯಾಗಿ ನಗರದ ಜನ ಪರಿತಪಿಸುತ್ತಿದ್ದ ಸಂದರ್ಭದಲ್ಲಿ ಜಲಕ್ಷಾಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಆಗಿನ ನಗರಸಭೆಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ನಿಯೋಗ ಖ್ಯಾತ ಜಲತಜ್ಞ ಸರ್ ಎಂ. ವಿಶ್ವೇಶ್ವರಯ್ಯ ಅವರನ್ನು ಭೇಟಿಯಾಗಿ ಸಮಸ್ಯೆ ಹಂಚಿಕೊಳ್ಳುತ್ತಾರೆ. ಆಗಿನ ನಗರಸಭೆ ಮತ್ತು ಸರ್ಕಾರದ ಮನವಿಗೆ ಸ್ಪಂದಿಸಿದ ವಿಶ್ವೇಶ್ವರಯ್ಯನವರು 1907ರಲ್ಲಿ ವಿಜಯಪುರಕ್ಕೆ ಬಂದು ನಗರಕ್ಕೆ ಪರ್ಯಾಯ ನೀರಿನ ಯೋಜನೆಗೆ ಸಮೀಕ್ಷೆ ನಡೆಸುತ್ತಾರೆ. ಹೊರವಲಯದ ಭೂತನಾಳ ಬಳಿ ಹೊಸ ಕೆರೆ ನಿರ್ಮಿಸುವ ಯೋಜನೆ ಹಾಗೂ ನೀಲನಕ್ಷೆ ರೂಪಿಸಿಕೊಡುತ್ತಾರೆ. ನಗರಸಭೆಯಲ್ಲಿ ವಿಶ್ವೇಶ್ವರಯ್ಯನವರ ನೇತೃತ್ವದಲ್ಲಿ ವಿಶೇಷ ಸಭೆ ಮಾಡಿ ಅವರ ಸಲಹೆಯಂತೆ ಭೂತನಾಳ ಬಳಿ ಹೊಸ ಕೆರೆ ನಿರ್ಮಾಣಕ್ಕೆ ನಿರ್ಧಾರ ಮಾಡಲಾಗುತ್ತದೆ. ವಿಶ್ವೇಶ್ವರಯ್ಯ ಅವರು ರೂಪಿಸಿದ ಯೋಜನೆಗೆ 1908ರಲ್ಲಿ ಆಗಿನ ಸರ್ಕಾರ ಮಂಜೂರಾತಿ ನೀಡಿ ಒಟ್ಟು 6,81,956 ಯೋಜನಾ ಮೊತ್ತದಲ್ಲಿ 2 ಲಕ್ಷವನ್ನು ಸರ್ಕಾರದ ಅನುದಾನ ರೂಪದಲ್ಲಿ ಮತ್ತು 3,68,000ವನ್ನು ಸಾಲದ ರೂಪದಲ್ಲಿ ಬಿಡುಗಡೆ ಮಾಡುತ್ತದೆ.
ಅನುದಾನ ಬಿಡುಗಡೆಯಾಗುತ್ತಲೇ ನಗರದ ಪಶ್ಚಿಮ ಭಾಗದ ಭೂತನಾಳದ ಹತ್ತಿರ 4 ಹಳ್ಳಗಳು ಕೂಡುವ ಒಟ್ಟು 120 ಎಕರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಕಾಮಗಾರಿ ಆರಂಭಗೊಂಡು 1911ರಲ್ಲಿ ಬೃಹತ್ ಕೆರೆ ತೋಡುವ ಹಾಗೂ ಬದು ನಿರ್ಮಿಸುವ ಕಾರ್ಯ ಪೂರ್ಣಗೊಳ್ಳುತ್ತದೆ. ಮುಂದೆ 1913ರಲ್ಲಿ ಕೆರೆಯ ಬಳಿಯೇ ನೀರೆತ್ತುವ ಜಾಕ್ವೆಲ್ಲನ್ನು ನಿರ್ಮಿಸಿ 1914ರ ಫೆಬ್ರವರಿ 7ರಿಂದ ಜಾಕ್ವೆಲ್ ಕಾರ್ಯಾರಂಭಗೊಳ್ಳುತ್ತದೆ. ಇನ್ನು 3100 ಅಡಿ ಉದ್ದದ ಕೆರೆ ಒಡ್ಡು ನಿರ್ಮಾಣಗೊಂಡು ಕೆರೆ 140.36 ಮಿಲಿಯನ್ ಕ್ಯೂಬಿಕ್ ಅಡಿ ನೀರು ಸಂಗ್ರಹಿಸುವಂತಹ ಸಾಮರ್ಥ್ಯ ಹೊಂದುತ್ತದೆ. ಕೆರೆಯ ನೀರನ್ನು ಕೆರೆಯ ಬಳಿಯೇ ಶುದ್ಧೀಕರಣ ಘಟಕ ಮಾಡಲು ಅಲ್ಲೊಂದು ಘಟಕವನ್ನು ನಿರ್ಮಿಸಿ ನೀರೆತ್ತುವ ಆಯಿಲ್ ಇಂಜಿನ್ ಅಳವಡಿಸಿ ಎರಡು 240 HP ಸಾಮರ್ಥ್ಯದ ಮತ್ತು ಒಂದು 175 HP ಸಾಮರ್ಥ್ಯದ ವಿದ್ಯುತ್ ಪಂಪ್ಸೆಟ್ಗಳನ್ನು ಜೋಡಿಸಲಾಗುತ್ತದೆ. ಈ ಮೂರೂ ಯಂತ್ರಗಳು 2.50 ಲಕ್ಷ ಗ್ಯಾಲನ್ ನೀರನ್ನು ಪ್ರತಿ ಗಂಟೆಗೆ ಎತ್ತುವ ಸಾಮರ್ಥ್ಯ ಹೊಂದಿವೆ. 1912ರಲ್ಲಿ ಇಲ್ಲಿ ಬೃಹತ್ ಪಂಪ್ ಹೌಸ್ ನಿರ್ಮಿಸಲಾಯಿತು. ಅಧಿಕಾರಿಗಳು, ಸಿಬ್ಬಂದಿಗೆ ಇಲ್ಲಿಯೇ ವಸತಿ ಗೃಹಗಳನ್ನು ನಿರ್ಮಿಸಲಾಗಿದೆ. ವಿಶೇಷವೆಂದರೆ ನೂರಾರು ವರ್ಷಗಳಾದರೂ ಇಲ್ಲಿನ ಕಟ್ಟಡಗಳು, ಯಂತ್ರೋಪಕರಣಗಳು ಇಂದಿಗೂ ಸುಸ್ಥಿತಿಯಲ್ಲಿವೆ. ಶತಮಾನದ ಹಿಂದೆ ಸರ್ ಎಂ. ವಿಶ್ವೇಶ್ವರಯ್ಯನವರು ಹಾಕಿಕೊಟ್ಟ ನೀಲನಕ್ಷೆ ಹಾಗೂ ಸಲಹೆಯಿಂದ ನಿರ್ಮಾಣವಾಗಿರುವ ಐತಿಹಾಸಿಕ ಕಾರ್ಯದ ಸ್ಮರಣಾರ್ಥ ಈ ಭೂತನಾಳ ಕೆರೆಗೆ ವಿಜಯಪುರ ನಗರಸಭೆ ಸರ್ ಎಂ. ವಿಶ್ವೇಶ್ವರಯ್ಯನವರ ಹೆಸರನ್ನಿಟ್ಟು ಮರುನಾಮಕರಣ ಮಾಡಿದೆ. ಕೋಲಾರದ ಕೃಷ್ಣಾ ನದಿ ಹಾಗೂ ಭೂತನಾಳ ಕೆರೆ ವಿಜಯಪುರ ನಗರಕ್ಕೆ ನೀರು ಪೂರೈಸುವ ಜಲಮೂಲಗಳಾಗಿವೆ. ಭೂತನಾಳ ಕೆರೆ ತುಂಬಿಸಲು ಸುಮಾರು 60 ಕಿಲೋಮೀಟರ್ ದೂರವಿರುವ ಕೃಷ್ಣಾ ನದಿಯಿಂದ ಪೈಪ್ಲೈನ್ ಅಳವಡಿಸಲಾಗಿದೆ. ಒಮ್ಮೆ ತುಂಬಿದರೆ 18 ತಿಂಗಳ ಕಾಲ ವಿಜಯಪುರ ನಗರದ 35%ರಷ್ಟು ಪ್ರದೇಶಕ್ಕೆ ನೀರು ಪೂರೈಸಬಹುದಾದ ನಗರದ ಸಮೀಪದ ಪ್ರಮುಖ ಜಲಮೂಲವಾಗಿ ಇಂದಿಗೂ ವಿಜಯಪುರ ನಗರಕ್ಕೆ ಭೂತನಾಳ ಕೆರೆ ಜೀವಜಲವಾಗಿದೆ. ಮಳೆಯ ಅಭಾವದಿಂದ ಕೆಲವು ವರ್ಷ ಕೆರೆ ಬತ್ತಿ ಹೋಗಿ ಮತ್ತೆ ಕೆಲವೊಮ್ಮೆ ಉಕ್ಕಿ ಹರಿದಿದ್ದು ಸಹ ಉಂಟು. ಭೂತನಾಳ ಕೆರೆ ಸರ್ವೆ ಕಾರ್ಯಕ್ಕಾಗಿ ವಿಜಯಪುರಕ್ಕೆ ಆಗಮಿಸಿದ್ದ ವಿಶ್ವೇಶ್ವರಯ್ಯನವರು ಕೆರೆಯ ಸಮೀಪ ಗಂಟೆ ಆಂಜನೇಯ ದೇವಸ್ಥಾನದ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿ ಅಲ್ಲಿ ಆಲದ ಮರ ನೆಟ್ಟು ಹೋಗಿದ್ದಾರೆ ಎಂದು ಹೇಳಲಾಗುತ್ತದೆ. ಇನ್ನು ಹಿಂದೆ ಜಲಸಂಪನ್ಮೂಲ ಸಚಿವರಾಗಿ ಸದ್ಯ ಬೃಹತ್ ಕೈಗಾರಿಕಾ ಸಚಿವರಾಗಿರುವ ಡಾಕ್ಟರ್ MB ಪಾಟೀಲರು ಭೂತನಾಳ ಕೆರೆ ಹೂಳು ತೆಗೆಸಿ ನೀರು ಹರಿಸಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ದಟ್ಟ ಕಾನನ ಸೃಷ್ಟಿಸುವ ಇಚ್ಛಾಪೂರ್ವಕ ಕ್ರಮ ಕೈಗೊಂಡು ಜಿಲ್ಲೆಯಲ್ಲೇ ಭೂತನಾಳ ಕೆರೆ ಪ್ರಮುಖ ಪ್ರವಾಸಿ ಕೇಂದ್ರವನ್ನಾಗಿ ಅಭಿವೃದ್ಧಿಗೊಳಿಸಿದ್ದಾರೆ. ಅವರ ಕನಸಿನ ಕೂಸು ಕೋಟಿ ವೃಕ್ಷ ಅಭಿಯಾನದ ಭಾಗವಾಗಿ ಭೂತನಾಳ ಕೆರೆ ಸಮೀಪ ಕರಾಡದೊಡ್ಡಿ ಹನುಮಗಿರಿಯ ಸುಮಾರು 500 ಎಕರೆ ಬರಡು ಭೂಮಿಯನ್ನು 5-6 ವರ್ಷಗಳ ಹಿಂದೆ ಲಕ್ಷಾಂತರ ಸಸಿಗಳನ್ನು ನೆಡಲಾಗಿದ್ದು, ಸದ್ಯ ಅಲ್ಲಿ ದೊಡ್ಡ ಹಸಿರಿನ ಕಾನನ ಸೃಷ್ಟಿಯಾಗಿದೆ. ಈ ನಿಸರ್ಗ ರಮಣೀಯ ಸ್ಥಳಕ್ಕೆ ನಡೆದಾಡುವ ದೇವರು ಶತಮಾನದ ಶ್ರೇಷ್ಠ ಸಂತ ಸಿದ್ದೇಶ್ವರ ಶ್ರೀಗಳ ಪಾದಸ್ಪರ್ಶ ಮಾಡಿ ಹಸಿರು ಸಿರಿ ಹರಿಕಂಡು ಹರ್ಷಿತರಾಗಿದ್ದು ಅವಿಸ್ಮರಣೀಯ.
ಭೂತನಾಳ ಕೆರೆ ಪಕ್ಕದಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ಸುಮಾರು 16.74 ಕೋಟಿ ರು ವೆಚ್ಚದಲ್ಲಿ 3 ಸ್ಟಾರ್ ಹೋಟೆಲ್ ನಿರ್ಮಿಸಲಾಗುತ್ತಿದೆ. ಕೆರೆಯ ಪಕ್ಕದಲ್ಲಿ ಕುಟುಂಬ ಸಮೇತ ಪ್ರವಾಸಿಗರನ್ನು ಆಕರ್ಷಿಸುವ ಉದ್ಯಾನವನ, ಮಕ್ಕಳ ಆಟದ ಮೈದಾನ, ಅಕ್ವೇರಿಯಂ ಸೇರಿ ಹಲವಾರು ಆಕರ್ಷಣೀಯ ಸ್ಥಳಗಳು ಅಭಿವೃದ್ಧಿಗೊಳಿಸಲಾಗಿದೆ. ಒಟ್ಟಾರೆ ಭೂತನಾಳ ಕೆರೆ ಜಿಲ್ಲೆಯಲ್ಲಿ ಅತ್ಯಾಕರ್ಷಕ ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿದ್ದು, ಬಸವನಾಡಿನಲ್ಲಿ ಭಾರತ ರತ್ನ ಸರ್ ಎಂ. ವಿಶ್ವೇಶ್ವರಯ್ಯನವರ ಹೆಸರು ಚಿರಸ್ಥಾಯಿಯಾಗಿದೆ.